ಬರ್ರಿ ಬರ್ರಿ ಅಕ್ಕಾರ, ಹೋಗೋಣ ಕೆಲ್ಸಕ್ಕೆ. ಏ ಏನು ಹತ್ತ ಟೈಮ್, ಅವ್ರು ಮೇಸ್ತ್ರಿ ನೋಡಿದ್ರೆ ಬೈತಾರ, ಇನ್ನೂ ಬಂದಿಲ್ಲ ಇವರು, ಇನ್ನೂ ಬಂದಿಲ್ಲ ಇವರು ಅಂತ. ಏನಂತೀರಿ, ಜಲ್ದಿ ಬರಕ್ಕೆ ಬರಂಗಿಲ್ಲ ನಿಮ್ಗೆ? ಆಯ್ತು ಆಡ್ರಿ, ನೀವು ಒಮ್ಮೊಮ್ಮೆ ಲೇಟಾಗಿ ಬರಂಗಿಲ್ಲನ್ರಿ? ಬರ್ರಿ ಮತ್ತೆ ಕೆಲಸ ಹೋಗೋಣಂತ ನಡ್ರಿ, ಮತ್ತೆ ಲೇಟ್ ಆಗತ್ತೆ, ಮತ್ತೆ ಬೈತಾರ. ಆಮೇಲೆ ಮಾತಾಡ್ಕೊಂಡು ಹೋಗೋಣ ಬರ್ರಿ.
ಬರ್ರಿ ಅಕ್ಕಾರ, ಜಲ್ದಿ ಅಲ್ಲಿ ಬರ್ರಿ ಹೋಗುನು.
ಹಲೋ, ಹೇಳ್ರಿ ಮೇಸ್ತ್ರಿ. ಹಾಂ, ಬರಾಕತ್ತಿ ಬರಾಕತ್ತಿ ನಿಂದ್ರಿ, ಇನ್ನು 10 ನಿಮಿಷನ ಮುಟ್ತೀವಿ ನಿಂದ್ರಿ. ಏನದನ ಬರು ಪುರ್ಸತ್ತಿಲ್ಲ, ಫೋನ್ ಹಚ್ಕೋತ ಕುಂದ್ಬಿಡ್ತಾನಲ್ಲ ಅವ ಮೇಸ್ತ್ರಿ. ಮತ್ತೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ ಮತ್ತು ಪಾಪ ಅವನು ಮನೆ ಕಟ್ಟೋದೆಲ್ಲ ಇರ್ತಾವೆ. ಮತ್ತು ಹೋಗುಂ ಬರ್ರಿ, ಮತ್ತು ನಾವು ಗಡ್ಬಿಡಿ ಮಾಡ್ಬೇಕಾಗತ್ತೆ ನಡ್ರಿ.
ಏ ನಡ್ರಿ ನಡ್ರಿ, ಜಲ್ದಿ ಬರೋಣಂತ ನಡ್ರಿ.
ಆಕಿ ಹಡ್ದವ ಇನ್ನೂ ಮುಟ್ಟೆ ಎಲ್ಲ, ಜಲ್ದಿ ಬರ್ತಾ ಅಂತ ನಡಿ ಮುಚ್ಕೊಂಡ.
ಅಯ್ಯ, ಮಾ ಸ್ವಲ್ಪ ಚೆನ್ನಾಗಿರ್ಲಿ ಆಂಟಿ ರೀ.
ಆಯ್ತಾಳವ, ನಡ್ರಿ ಹೋಗುನು, ಶಾಣೆ ಇದೆ. ಈ ಅವ್ರ ಜೊತೆ ಯಾಕೆ ಜಗಳ ಆಡ್ತೀರಿ? ಹೋಗ್ರಿ ಮುಂದೆ.
ಏನ್ ಬಿಡ್ರಿ, ಅವ್ರ ಹಂಗದಾರ ನನಗರ ಏನು ಗೊತ್ತ.
ಬರ್ರಿ, ಮೇಸ್ತ್ರಿ ಇರ್ಬೇಕಲ್ಲೇ, ಹೋಗುನ್ ಬರ್ರಿ.
ಬರೋದು ಟೈಮ್ ಐತಾ ಇಲ್ಲ ನಿಮ್ಗೆ?
ಹೇ ಹೇ ಗೊತ್ತಾಗ್ಲಿಲ್ಲ ರೀ ಸಾಹೇಬ್ರೆ, ಗೊತ್ತಾಗ್ಲಿಲ್ಲ ರೀ, ಸ್ವಲ್ಪ ಲೇಟ್ ಆದ್ ಬರ್ರಿ. ಇವ್ರು ಅದಾರಲ್ರಿ, ಸ್ವಲ್ಪ ಲೇಟಾಗೆ ಬಂದ್ರಿ ಅದಕ್ಕೆ ರೀ. ಏ ಸಾರಿ ರೀ, ಸಾರಿ ರೀ ಮೇಸ್ತ್ರಿ ಅಣ್ಣ, ಗೊತ್ತಾಗ್ಲಿಲ್ಲ ರೀ, ತಪ್ಪಾತ್ರಿ.
ಏನ್ ಬಿಡ್ರಿ, ಬಸ್ನ್ಯಾಗ ಹತ್ ಬರುತ್ಲೆ ಹೈರಾಣ ಆಗಿ ಹೋಗುತ್ ನಮ್ ಜೀವ.
ಹೌದ್ರಿ ಮೇಸ್ತ್ರಿ, ಕೆಲಸ ಮಾಡ್ತೀವಿ ಬಿಡ್ರಿ, ನಾವು ಶುರು ಮಾಡ್ತೀವಿ ರೀ ಈಗ.
ಶುರು ಮಾಡ್ತಿರಲ್ಲ, ಮಾಡ್ರಿ.
ಹೇಳ್ರಿ ಮೇಸ್ತ್ರಿ, ಏನು ಮಾಡ್ಬೇಕ್ರಿ?
ಒಬ್ರು ಸಿಮೆಂಟ್ ತೊಗೊಂಬರ್ರಿ. ಜಯವ, ನೀ ಏನೋ ಇಟ್ಟಿಗೆ ತೊಗೊಂಬ. ಮತ್ತು ವಾಪಸ್ ಏನೇನದ ನೋಡ್ರಿ, ಮಣ್ಣು ಗಿಣ್ಣು ಏನು ತರೋದಿದ್ರು ತೊಗೊಂಬರ್ರಿ. ಎಲ್ಲಾರು ಹಂಚ್ಕೊಂಡು ಕೆಲಸ ಮಾಡ್ರಿ ಪಟ ಪಟ. ಎಲ್ಲ ಉಸು ಗಿಸುಗೆಲ್ಲ ಇಲ್ಲಿ ಇರ್ಬೇಕೀಗ. ಒಂದು 10-15 ನಿಮಿಷನಾಗ ಮಾಡ್ರಿ.
ಏ 10-15 ನಿಮಿಷ ಮಾಡೋದು ಏನೈತ್ರಿ, ಒಂದಿನ ಪೂರ್ತಿ ತೊಗೋತೀವ್ರ, ಮಾಡ್ತೀವಿ ಆಡ್ರಿ ನಾವು.
ನಾ ಇಲ್ಲೇ ಸ್ವಲ್ಪ ಚಾ ಕುಡಿಯಕ್ಕೆ ಹೋಗಿ ಬರ್ತೀನಿ, ಅಷ್ಟೊತ್ತಿಗೆ ಮಾಡಿ ಮುಗಿಸ್ಬೇಕು ನೀವು.
ಆಯ್ತಾಳ್ರಿ ಆಯ್ತಾಳ್ರಿ.
ಏನೋಪ್ಪ, ದಿನಾ ಇದ್ದಿದ್ದ ನಮ್ಮ ಕೆಲಸರ. ಬರ್ರಿ ಅಕ್ಕಾರ, ಮಾಡು ನಮ್ಮ ಕೆಲಸ. ಮತ್ತು ಮತ್ತು ನಮ್ಮ ಜೀವನಾನೇ ಹಿಂಗಲ್ರಿ, <laughs> ಕೂಲಿ ಕೆಲಸ ಮಾಡಿ ದುಡಿಯೋದೈತ್ರಿ.
ಹೌದ್ರಿ ಅಕ್ಕಾರ, ಅದು ಕರೆ ಹೇಳಿದ್ರು ನೋಡ್ರಿ ನೀವು.
ನಮ್ಮ ಗಂಡಂದ್ರೆ ಚೆನ್ನಾಗಿ ದುಡಿದ್ರೆ ನಾವ್ಯಾಕೆ ಇಲ್ಲಿ ಬರ್ತಿದ್ವಿ? ಮಾತು ಸಾಕು, ಬರ್ರಿ ಹೋಗುನ ಕೆಲಸ ಮಾಡೋಣಂತ. ಇವಾಗ ನಾ ವಜ್ಜದ ಓ ಇಟ್ಟಂಗೆ ನನಗಂತರೂ ವಜ್ಜ ಬಿಟ್ಟ ನೋಡಿ, ಭಾಳ ಹಾಕ್ಬಿಟ್ಟ ನಮ್ಮ ಮೇಸ್ತ್ರಿ. ಸುಮ್ಮ ಮಾಡ್ಕೊಂಡು ಹೋಗೋದು ವಜ್ಜ ಅಂತ ಅನ್ಬಾರ್ದು, ಪಟ ಪಟ ಕೆಲಸ ಮಾಡು ನಡಿ. ಈಕಿ ಏನದ ಅವ್ವ, ಏನು ದೊಡ್ಡ ವಜ್ಜ ಇದ್ರ ಕೆಲಸ ಮಾಡ್ಕೋತ ನಮ್ಗೆ ಸುಮ್ ಸುಮ್ ಅಂತ.
ಕರೆನ ನೋಡಕ್ಕ, ನಮಗ್ ವಜ್ಜನ ಕೆಲಸ ಕೊಟ್ಟು ತಾನ ಹಗೂರ್ ಮಾಡ್ತಾ.
ಈಗೇನು ಸುಬ್ಬಕ್ ಹಂಗೆ ನಿಂತಾಳಲ್ಲ, ಮಾಡಿ ಕೆಲಸ. ನೀ ಏನು ಹಂಗೆ ನಿಂತಿಯಲ್ಲ ನಮ್ಗೆ ನೋಡ್ಕೊಂತ? ಬಾಯ್ ಅಕ್ಕ, ಹೋಗುನ್ ಮನೆಗೆ, ಸಂಜೆ ಆಗ ಬಂತ.
ಬರ್ರಿ ಅಕ್ಕಾರ, ಹೋಗುನು, ಕೆಲಸ ಆತಿಲ್ಲ.
ಯವ್ವ, ಕೆಲಸ ಮಾಡಿ ಮಾಡಿ ನಡ ನೋವಾಗತೈತೆ ನೋಡಿ.
ನಡ್ರಿ ಅಕ್ಕಾರ, ಮನೆ ಕಡೆ ಹೋಗುನಂತ.
ಬಾಯ್ ಯವ್ವ, ಅವನ ಮನೆ ಕಡೆ ಹೋಗುನ್, ಚಾ ಕುಡ್ದು ಸಾಕಾಗೈತಿ.
ಆತ್ ನಿಮ್ಮ ಎಲ್ಲಾರ್ದು ಕೆಲಸ?
ಏ ಆತ್ ನೋಡ್ರಿ.
ಏನೇನು ಮಾಡಿದ್ರಿ?
ಇಟ್ಟಂಗಿ ಎಲ್ಲ ಜೋಡಿಸಿಟ್ಟಿರಿ, ಮತ್ತು ಸಿಮೆಂಟ್ ಎಲ್ಲ ಹಾಕಿಟ್ಟಿವ್ರಿ. ಮತ್ತು ನಾಳೆ ಒಂದು ಕಟ್ಟೋದೊಂದು ನೀವು ಕಟ್ಟಿಸ್ರಿ.
ಆಯ್ತಾಯ್ತಾ, ನಾಳೆ ಬಂದು ಜಲ್ದಿ ಬರ್ರಿ, ಸಿಮೆಂಟ್ ಕಲಿಸ್ಬೇಕು.
ಹ್ಞೂ ರೀ, ಬರ್ತೀವಿ ರೀ, ಜಲ್ದಿನ ಬರ್ತೀವಿ ರೀ.
ಸಂಜೆ ಆಕತ್ತ, ನಡ್ರಿ ಇನ್ ಮನೆ ಕಡೆ.
ಆತ್ರಿ ಸಾಹೇಬ್ರ. ಏನ ಹೇಳ್ರಿ, ಮನ್ಯಾನ ಹೆಣ್ಮಕ್ಳು ಮನ್ಯಾಗಿದ್ರೆ ಚಂದಲ್ರಿ. ಹೌದು ಬಿಡ್ಬೇ ಯವ್ವ, ನಮ್ಮ ಕಷ್ಟ ನೋಡೋಕ್ಕಾಗ್ದ ದೇವ್ರ ಮೆಚ್ಚಬೇಕು.
ಹೌದ್ರಿ ಅಕ್ಕಾರ, ಎಲ್ಲ ಹೆಣ್ಮಕ್ಳು ಮನ್ಯಾಗ ಚಂದಾಗಿರ್ತಾವ. ನಾವ ನೋಡ್ರಿ ರಿಪಿ ರಿಪಿ ಅಂತ ಬಿಸಿಲಾಗ್ತೀರಿ, ಕೆಲಸ ಮಾಡೋದಾಗಿಲ್ಲ.
ಏನು ಮಾಡೋಕ್ಕಾಗಂಗಿಲ್ಲ ಬೇ, ಬಂದಂಗೆ ಹೋಗ್ಬೇಕು. ನಾನು ನೋಡು ಮುದುಕಿಯಾಗಿ ಕೆಲ್ಸಕ್ಕೆ ಹೊಂಟೀನಿ, ಏನು ಮಾಡಲಿ ಹೇಳ? ಮೊಮ್ಮಕ್ಕಳು ಅದಾರ, ಮಕ್ಕಳು ಅದಾರ, ಆದರೂ ಹೊಂಟಿನಲ್ಲ. ಬಂದಂಗೆ ಹೋಗೋದು ನೋಡ್ರಿ, ಏನು ಮಾಡೋಕ್ಕಾಗಂಗಿಲ್ಲ ಬೇ.
ಮತ್ತೇನ್ರಿ ಇಲ್ಲಿ ಮಾಡೋದು? ಮತ್ತೆ ಮನೆಗೆ ಹೋಗಿ ಅಡಿಗೆ ಇದ್ದಿದ್ದ ಅಲ್ಲ. ಹೋಗ್ಲಿ ಬಿಡ್ರಿ, ಮತ್ತೆ ನಮ್ಮೂರು ದುಡ್ಯಾಕ ಹೋಗ್ತಾರ ಪಾಪ, ಅವ್ರಿಗೆ ಅವ್ರು ದುಡಿದ್ರೆ ಸಾಲಂಗಿಲ್ಲ ಅಂತ ನಾವು ಹೋಗ್ತೀವಲ್ಲ.
ಖರೆ ನೋಡವ, ಸಾಕಾಗ್ಬಿಡುತ್ತೆ ನೋಡು. ಹಂಗೆ ಸುಮ್ಮ ನೋಡೋಕಷ್ಟೆ ನಾವು ಕೆಲಸದವ್ರ ಕಾಣ್ತೀವಿ, ನಮ್ಮದು ನೋಡೋಕಷ್ಟೇ ಶಕ್ತಿ ಇದ್ರಗತೆ ಕಾಣ್ತೀವಿ, ಬಟ್ ನಮಗೂ ಮೈ ನೋವು ಎಲ್ಲ ಇರುತ್ತಂತ ತಿಳ್ಕೊಬೇಕಲ್ಲ.
ಹೌದು ಬಿಡ್ರಿ.
ನಡ್ರಿ ಹೋಗುಣ. ಆಯ್ತಾಳ್ರಿ ಕರಿ, ಮನೆಗೆ ಹೋಗ್ರಿ, ಬಂತ್ರ ನಾ ಹೋಗ್ತೀವಿ ರೀ ಮನೆಗೆ. ಆಯ್ತಾಳವ, ನಾಳೆ ಬರ್ರಿ ಜಲ್ದಿ ಏನ. ಹ್ಞೂ ರೀ, ನಮ್ಮ ತಪ್ಪಿದ್ದಲ್ಲ ಆಡ್ರಿ, ಬರ್ತೀವಿ.
ಆಯ್ತಾ ಅಕ್ಕ, ಚಾ ಮಾಡ್ಕೊಂಡು ಕುಂತ್ರಿ, ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಕೆಲಸ ಮಾಡ್ರಿ ಮುಂದಿಂದ.
ಆಯ್ತಾಳವ, ಇವ ಸುಸ್ತಾಗ್ಬಿಟ್ಟಿತ್ತು ನಂಗೂ. ಆದರೂ ಪಾಪ ಅವ್ರು ಅಷ್ಟು ವಯಸ್ಸು ಬರ್ತಾರಂದ್ರೆ ಗ್ರೇಟಪ್ಪ. ಹೌದು ಬಿಡ್ರಿ, ಮನ್ಯಾಗಿದ್ದ ರೊಟ್ಟಿ ಎಲ್ಲ ಚಂದಾಗಿ ತಿನ್ನೋ ವಯಸ್ಸಿನಾಗ ಪಾಪ ಅವ್ರು ನೋಡು ಕೆಲ್ಸಕ್ಕೆ ಬರ್ತಾರೆ.
ತಪ್ಪಿದ್ದಲ್ಲಲ್ರಿ.
ನಮ್ಮ ಮನೆ ಬಂತಾಳ್ರಿ ಅಕ್ಕ, ನಾ ಹೋಗ್ತೀನಿ ರೀ.
ನಾನು ಹೋಗ್ತೀನಿ ರೀ ಜಯವಂಟಿ.
ಆಯ್ತಾ ಸುಜಾತ, ಹೋಗ್ಬಾ. ನಾನು ನಮ್ಮ ಮನೆಗೆ ಹೊಂಟೀನಿ. ಹ್ಞೂ, thanks video ನೋಡ್ದಕ್ಕೆ. ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಲ್ಲ. Thank you ನೋಡಿದ್ದಕ್ಕೆ ವಿಡಿಯೋ.